ಈಗ ಜೊತೆಗೆ ಡ್ರಂಕ್ ಅಂಡ್ ಡ್ರೈವ್, ಕುಡಿದುಬಿಟ್ಟು ಗಾಡಿ ಓಡಿಸ್ತಾನೆ, ಯಾವನೋ ಕುಡಿದುಬಿಟ್ಟು ಗಾಡಿ ಓಡಿಸಿ ಯಾವುದೋ ಒಂದು ಅಮಾಯಕರನ್ನು ಸಾಯಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂತಹ ಕೇಸ್ಗಳಿಗೆ ನಾವು 100% we are going to book culpable homicide, ಮರ್ಡರ್ಗೆ equivalent ಆಗಿರೋದು. ಯಾವನೋ ಒಬ್ಬನು ಕುಡಿದುಬಿಟ್ಟು ಗಾಡಿ ಓಡಿಸಿ ಇನ್ನೊಬ್ಬರಿಗೆ ಡೆತ್ ಆಗುವ ಸಂದರ್ಭದಲ್ಲಿ ಪನಿಷ್ಮೆಂಟ್ ಜಾಸ್ತಿ ಇರ್ತದೆ ಮತ್ತು ಅರೆಸ್ಟ್ ಆಗ್ತಾರೆ. ರೋಡ್ ಆಕ್ಸಿಡೆಂಟಲ್ಲಿ ಅರೆಸ್ಟ್ ಹಾಕಿ ಜೈಲಿಗೆ ಹಾಕ್ತೀವಿ ಮತ್ತು ಅದಕ್ಕೆ ಕಾಂಪನ್ಸೇಷನ್ ಕೈಯಲ್ಲಿಂದ ಭಾಳಷ್ಟು ಕೊಡಬೇಕಾಗುತ್ತದೆ. ಸೊ ಇದು ಒಂದು. ಒಂದು ವೇಳೆ ಜೀವ ಹಾನಿ ಆಗಲ್ಲ ಅಂದ್ರೆ ಕುಡಿದು ಬಿಟ್ಟು ಗಾಡಿ ಓಡಿಸುವಾಗ ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಅಂದ್ರೆ 10,000 ಫೈನಲ್ಲಿ ಮುಗಿಯಲ್ಲ, 5 ವರ್ಷ 7 ವರ್ಷ ಬರೋ ಪನಿಷ್ಮೆಂಟ್ ಇರುತ್ತದೆ, ಶಿಕ್ಷೆ ಆಗುತ್ತದೆ. ಸೊ ಅಂಥ ಕೇಸ್ ಬುಕ್ ಮಾಡೋದಕ್ಕೆ ನಾವು ಸೂಚನೆ ಕೊಟ್ಟಿದ್ದೀವಿ. ಸೊ ಇದು ಒಂದು. ಮತ್ತು drunk and drive, minor driving, ಯಾರು ಬೇಕಾದ್ರೆ ಗಾಡಿ ಓಡಿಸ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಇಲ್ಲ, ಅದ್ರ ಬಗ್ಗೆನೂ ಕೂಡ ಸೂಚನೆ ಕೊಟ್ಟಿದ್ದೀವಿ. ಇನ್ನು ಈಗ ಜೊತೆಗೆ ಡ್ರಂಕ್ ಅಂಡ್ ಡ್ರೈವ್, ಕುಡಿದುಬಿಟ್ಟು ಗಾಡಿ ಓಡಿಸ್ತಾನೆ, ಯಾವನೋ ಕುಡಿದುಬಿಟ್ಟು ಗಾಡಿ ಓಡಿಸಿ ಯಾವುದೋ ಒಂದು ಅಮಾಯಕರನ್ನು ಸಾಯಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂತಹ ಕೇಸ್ಗಳಿಗೆ ನಾವು 100% we are going to book culpable homicide, ಮರ್ಡರ್ಗೆ equivalent ಆಗಿರೋದು. ಯಾವನೋ ಒಬ್ಬನು ಕುಡಿದುಬಿಟ್ಟು ಗಾಡಿ ಓಡಿಸಿ ಇನ್ನೊಬ್ಬರಿಗೆ ಡೆತ್ ಆಗುವ ಸಂದರ್ಭದಲ್ಲಿ ಪನಿಷ್ಮೆಂಟ್ ಜಾಸ್ತಿ ಇರ್ತದೆ ಮತ್ತು ಅರೆಸ್ಟ್ ಆಗ್ತಾರೆ. ರೋಡ್ ಆಕ್ಸಿಡೆಂಟಲ್ಲಿ ಅರೆಸ್ಟ್ ಹಾಕಿ ಜೈಲಿಗೆ ಹಾಕ್ತೀವಿ ಮತ್ತು ಅದಕ್ಕೆ ಕಾಂಪನ್ಸೇಷನ್ ಕೈಯಲ್ಲಿಂದ ಭಾಳಷ್ಟು ಕೊಡಬೇಕಾಗುತ್ತದೆ. ಸೊ ಇದು ಒಂದು. ಒಂದು ವೇಳೆ ಜೀವ ಹಾನಿ ಆಗಲ್ಲ ಅಂದ್ರೆ ಕುಡಿದು ಬಿಟ್ಟು ಗಾಡಿ ಓಡಿಸುವಾಗ ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಅಂದ್ರೆ 10,000 ಫೈನಲ್ಲಿ ಮುಗಿಯಲ್ಲ, 5 ವರ್ಷ 7 ವರ್ಷ ಬರೋ ಪನಿಷ್ಮೆಂಟ್ ಇರುತ್ತದೆ, ಶಿಕ್ಷೆ ಆಗುತ್ತದೆ. ಸೊ ಅಂಥ ಕೇಸ್ ಬುಕ್ ಮಾಡೋದಕ್ಕೆ ನಾವು ಸೂಚನೆ ಕೊಟ್ಟಿದ್ದೀವಿ. ಸೊ ಇದು ಒಂದು. ಮತ್ತು drunk and drive, minor driving, ಯಾರು ಬೇಕಾದ್ರೆ ಗಾಡಿ ಓಡಿಸ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಇಲ್ಲ, ಅದ್ರ ಬಗ್ಗೆನೂ ಕೂಡ ಸೂಚನೆ ಕೊಟ್ಟಿದ್ದೀವಿ.